ಇಲ್ಲಿ ನೋಡಿ, ಇದು ಮಾಯಮ್ಮನ ಕ್ಷೇತ್ರ ಅಂತ. ಈ ದೇವಸ್ಥಾನ ಕೊಟ್ಟೂರು ತಾಲೂಕಿನಲ್ಲಿ ಇದೆ. ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ ಈ ಕ್ಷೇತ್ರ ಇರೋದು. ಗಾಣಗಟ್ಟೆ ಮಾಯಮ್ಮ ಅಂತ. ಇಲ್ಲಿ ಮಕ್ಕಳು ಆಗದೆ ಇರೋರು ಬಂದು ಹರಕೆ ಕಟ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಹೂ ಸುತ್ತೋರಿದ್ದಾರಲ್ಲ, ತಕ್ಕಡಿ ಇದು, ತಕ್ಕಡಿಗೆ ಹೂವು ಹಾಕಿದ್ದಾರೆ. ಮದುವೆ ಆಗಿ ಐದು ವರ್ಷ ಆದರೂ ಮಕ್ಕಳು ಆಗಿರಲ್ಲ ಅಂಥವ್ರು ಬಂದು ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಾರೆ. ಮಗುನ ತೂಕಕ್ಕೆ ತೆಂಗಿನಕಾಯಿ ಆದರೂ, ಇಲ್ಲ ಬಾಳೆಹಣ್ಣಾದರೂ, ಇಲ್ಲಾಂದರೆ ಸಕ್ಕರೆ, ಬೆಲ್ಲ, ಇಲ್ಲ ಅಮೌಂಟು ಯಾವುದಾದ್ರೂ ಇಲ್ಲಿ ಅವ್ರು ಏನು ಅನ್ಕೊಂಡಿರ್ತಾರೋ ಅದನ್ನು ಬಂದು ಮಗುನ ತೂಕಕ್ಕೆ ಹರಕೆನ ಒಪ್ಪಿಸಿ ಹೋಗ್ತಾರೆ. ಇಲ್ಲಿ ನೋಡಿ, ನಾನು ಇಲ್ಲಿ ಕ್ಯೂನಲ್ಲಿ ನಿಂತಿದ್ದೀನಿ. ತುಂಬ ಜನ ಇದೆ ಇಲ್ಲಿ. ಬ ಏನೇ ಹರಕೆ ಇದ್ದರೂ ಮನಸ್ಸಾಗ ಏನು ಅನ್ಕೊಂಡೋಗಿರ್ತಾರೋ ಅದನ್ನು ಬಂದು ಅದು ಹರಕೆ ಈಡೇರಿಂದೆ ಬಂದು ಇಲ್ಲಿ ಒಪ್ಪಿಸಿ ಹೋಗ್ತಾರೆ. ದೊಡ್ಡವ್ರಿಗೂ ಇಲ್ಲಿ ತೂಕ ಮಾಡಿನೇ ಒಪ್ಪಿಸ್ತಾರೆ. ಇಲ್ಲ ಹಾಗೇನೂ ಒಪ್ಪಿಸ್ಬೋದು ಅಮೌಂಟು. ನೀವು ಇಷ್ಟು ಅಂತ ಅನ್ಕೊಂಡಿದ್ರೆ ಅಷ್ಟು ಅಮೌಂಟು ಕೊಡ್ಬೋದು. ಇಲ್ಲಾಂದರೆ ನಾವು ತೂಕ ಕೊಡ್ತೀವಿ ಅಂದರೆ ತೂಕನಾದರೂ ಅಮೌಂಟ್ ಕೊಡ್ಬೋದು. ಇಲ್ಲಾಂದರೆ ತೆಂಗಿನಕಾಯಿ ಕೊಡ್ಬೋದು, ಬಾಳೆಹಣ್ಣು ಕೊಡ್ಬೋದು, ಸಕ್ಕರೆ ಕೊಡ್ಬೋದು, ಬೆಲ್ಲ ಕೊಡ್ಬೋದು. ನಾವೇನು ಅನ್ಕೊಂಡಿರ್ತೀವ ಅದನ್ನು ಕೊಡ್ಬೋದು. ಈ ಸೈಟು ಮತ್ತು ಜಮೀನು ಏನಾದರೂ ಏನಾದರೂ ವಿವಾದ ಇರುತ್ತಲ್ಲ, ಅದಕ್ಕೆ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋಗ್ತಾರೆ. ಕೆಲಸ ಆದರೆ ನಾವು ಇಷ್ಟು ಅಮೌಂಟ್ ಒಪ್ಪಿಸ್ತೀವಿ ಅಂತ, ಇಷ್ಟನ್ನು ಸಾವಿರದ ಒಂದು, ಐನೂರ ಒಂದು, ಅವ್ರ ಕೈಲಿ ಎಷ್ಟಾಗುತ್ತಾ ಹತ್ತು ಸಾವಿರ, ಐದು ಸಾವಿರ, ಒಟ್ಟು ಅವ್ರು ಎಷ್ಟು ಲಕ್ಷ ಗಟ್ಟಲೆ ಅಂದ್ಕೊಂಡ್ರು ಅಷ್ಟೂ ಬಂದು ಇಲ್ಲಿ ಒಪ್ಸೋಗ್ತಾರೆ. ಇಲ್ಲಿ ನೋಡಿ, ನಾನಿಲ್ಲಿ ದೇವ್ರ ದರ್ಶನ ಮಾಡ್ತಿದ್ದೀನಿ. ರಶ್ ಇದೆ ಇವತ್ತು, ಶ್ರಾವಣ ಅಲ್ಲ, ಇಲ್ಲಿ ತುಂಬ ಜನ ಇರುತ್ತೆ. ನೋಡಿ, ನಾನು ದೇವ್ರ ದರ್ಶನ ಮಾಡ್ಕೊಂಡು ಮುಂದೆ ಹೋದೆ. ನನಗೆ ಗೊತ್ತಿರೋ ಮಾಹಿತಿ ನಾನು ತಿಳಿಸ್ತಾ ಇದ್ದೀನಿ. ಅಷ್ಟೊಂದು ನನಗೆ ಮಾಹಿತಿ ಗೊತ್ತಿಲ್ಲ. ನನಗೆ ಎಷ್ಟು ಅವ್ರನ್ನ ಕೇಳಿ ತಿಳ್ಕೊಂಡು ನಾನು ಮಾಹಿತಿ ಒಪ್ಸಿದ್ದೀನಿ. ಅವರು ನಾವು ಇಲ್ಲಿ ಹೋಗಿ ಅವ್ರ ಪೂಜಾರಿನ ಭೇಟಿ ಆದರೆ ಅವರು ದೇವ್ರು ಹೊರಡಿಸಿ ಮಡ್ಲಕ್ಕಿ ತುಂಬ್ತಾರಂತೆ. ನಾನು ಡಿಸ್ಕಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ಯಾರಾದ್ರೂ ಆ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು. ಆ ದೇವಸ್ಥಾನ ಪೂಜಾರಪ್ಪನ ನಂಬರು ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ನಂಬರ್ ತಗೊಂಡು ಫೋನ್ ಮಾಡಿ ಅವ್ರನ್ನ ವಿಚಾರಿಸ್ಕೊಂಡು ಬರ್ಬೋದು. ಇಲ್ಲಿ ನೋಡಿ, ಮಾಯಮ್ಮ ದೇವಿ ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ. ನೋಡಿ, ಇಲ್ಲಿ ಬಂದವರು ಭಕ್ತರು ಅಮೌಂಟ್ ಇಷ್ಟು ಅಮ್ಮನ ಮೇಲೆ ಹಾಕಿ ಅಂತ ಕೊಡ್ತಾರೆ. ಇಲ್ಲಿ ಅಮ್ಮನ ಮೇಲೆ ಅಮೌಂಟು ಹಾಕಿರ್ತಾರೆಲ್ಲ. ಇಲ್ಲಿ ನೋಡಿ, ಬರೇ ನೋಟಿಂದ ತುಂಬಿರುತ್ತೆ ಅಮ್ಮ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ.
ನೋಡಿ ಜನ ಎಷ್ಟಿದೆ, ಬೆಳಿಗ್ಗೆಯಿಂದಲೂ ಇಷ್ಟೇ ರಶ್ ಇದೆ. ನಾನು ಇನ್ನು ಕ್ಯಾಮ್ರಾದಲ್ಲಿ ಕಡಿಮೆ ತೋರಿಸಿದ್ದೀನಿ ಜನನ, ತುಂಬ ಜನ ಇರುತ್ತೆ. ಮಳೆ ಬೇರೆ ಬಂತು ನೋಡಿ, ಎಷ್ಟೊಂದು ಜನ ಇದೆ. ಕ್ಯೂನಲ್ಲೇ ಬರ್ತಾ ಇದ್ದಾರೆ ಇನ್ನೂ ಜನ. ನಿಮಗೆ ಯಾರಾದರೂ ಮಕ್ಕಳಾಗದೇ ಇದ್ದವರು ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಆಗ್ತವೆ ಅಂತ ಹೇಳ್ತಾರೆ. ಅಷ್ಟೊಂದು ನನಗೆ ಗೊತ್ತಿಲ್ಲ, ಒಟ್ಟು ಆಗ್ತವೆ ಅಂತ ಹೇಳಿದ್ದು ಕೇಳಿ ಹೇಳಿದ್ದೀನಿ.
ಅಣ್ಣ ನಮ್ದು ಅಣ್ಣದ ಕೈ ಕೊಡು.
ಸೈಟು ಹೊಲ ಏನಾದರೂ ಇಲ್ಲಿ ಒಟ್ಟು ಕೋರ್ಟಿಗೆ ಬಿದ್ದಿರುತ್ತಲ್ಲ, ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಅವರಂತೆ ಕೆಲಸ ಆದರೆ ಬಂದು ಇಲ್ಲಿ ಅವ್ರ ತೂಕಕ್ಕೆ ಅಮೌಂಟ್ ಆದರೂ ಒಪ್ಪಿಸ್ತಾರೆ, ಇಲ್ಲ ಕಾಯಿ ಹಣ್ಣು ಸಕ್ಕರೆ ಬೆಲ್ಲ ಏನಾದರೂ ಹರಕೆ ಒಪ್ಪಿಸಿ ಹೋಗ್ತಾರೆ.
ಹೆಂಗ ಶ್ರಾವಣ ಅಲ್ಲ ಸುಮ್ಮನೆ
ಇಲ್ಲಿ ನೋಡಿ, ನಾನು ಪಕ್ಕ ಇಲ್ಲಿ ಒಂದು ಹುಡುಗಿ ನಿಂತಿದ್ದಾಳೆ, ಆಕಿಗೆ ಆಯ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ತಕ್ಕಡಿಯಲ್ಲಿ ಒಂದು ತಕ್ಕಡಿಯಲ್ಲಿ ಪಾಪುನ ಹಾಕಿ ಮಲಗಿಸಿದ್ದಾರೆ, ಇನ್ನೊಂದು ತಕ್ಕಡಿಯಲ್ಲಿ ಬಾಳೆಹಣ್ಣಾದರೂ ತೂಕ ಮಾಡಿಕೊಡ್ತಾರೆ, ಇಲ್ಲಾಂದರೆ ಸಕ್ಕರೆ ಆದರೂ ತೂಕ ಮಾಡಿಕೊಡ್ತಾರೆ, ಇಲ್ಲ ಬೆಲ್ಲ ಆದರೂ ಪಾಪುನ ತೂಕ ಕೊಡ್ತಾರೆ, ಇಲ್ಲಾಂದರೆ ಅಮೌಂಟು ಅಮೌಂಟ್ ಅಂದರೆ ಕಾಯಿನ್ಸ್ ಇರ್ತಲ್ಲ ಅದನ್ನು ಕೊಡ್ತಾರೆ. ನೋಟ್ ಆದರೆ ಭಾಳ ತೂಕ ಇರುತ್ತೆ ಅಂತ ಕಾಯಿನ್ಸ್ ಮಾಡಿಸಿ ಕಾಯಿನ್ಸು ಇಟ್ಟು ತೂಕ ಮಾಡಿ ಕೊಡ್ತಾರೆ. ನೋಡಿರಿ, ಇಲ್ಲಿ ಒಬ್ಬರು ಕಾಯಿನ್ ತೂಕ ಮಾಡಿ ಕೊಟ್ಟರು ಪಾಪುಗೆ. ಪಾ ಪಾಪು ಒಂದು ಕಡೆ, ಕಾಯಿನ್ಸ್ ಒಂದು ಕಡೆ ಇಟ್ಟು ತೂಕ ಮಾಡಿ ಹರಕೆ ಒಪ್ಸಿದ್ರು. ಇವರು ಬಾಳೆಹಣ್ಣು ಹರಕೆ ಒಪ್ಪಿಸ್ತಾ ಇದ್ದಾರೆ. ಒಂದು ಕ ಒಂದು ಸೈಡು ಬಾಳೆಹಣ್ಣು ತುಂಬಿದ್ದಾರೆ ತಕ್ಕಡಿಯಲ್ಲಿ, ಒಂದು ಸೈಡು ಪಾಪುನ ಕುಂದ್ರಿಸಿದ್ದಾರೆ. ನೀವು ನೋಡ್ಬೋದು ಇಲ್ಲಿ. ನೋಡಿ, ಇಲ್ಲಿ ಎರಡು ಪಾಪು ಇದ್ದಾವೆ. ಮಕ್ಕಳಾದ್ಮೇಲೆ ಹರಕೆನ ಬಂದು ಇಲ್ಲಿ ತೀರಿಸಿ ಹೋಗ್ತಾರೆ. ನೋಡಿ ಎಷ್ಟೊಂದು ರಶ್ ಇದೆ. ಎಲ್ಲೆಲ್ಲಿಂದಲೋ ದೂರದಿಂದನೂ ಬಂದು ಇಲ್ಲಿ ಹರಕೆ ಕಟ್ಕೊಂತಾರೆ.
ಹಿಂಗಿಡಿ, ಹಿಂಗಿಟ್ಕ. ನಾವು ಒಂಚೂರು ಬರ್ಲಿ ಅದ್ರ. ನಾನು ಒಂಚೂರು ಬರ್ಲಿ.
ಈ ಕಡೆ ಬರ್ರಿ ನೀವು. ದೇವಸ್ಥಾನ ಕಾಣಿಸುತ್ತ ಅಲ್ಲೇ. ಹಾ.
ಬನ್ನಿ.